ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ನವದಿನಗಳ ಕಾಲ ಆಚರಣೆ ಮಾಡುವ ಪದ್ಧತಿಗಳ ಬಗ್ಗೆ ಆಲ್ರೆಡಿ ಕೆಲವೊಂದು ವಿಚಾರಗಳನ್ನು ಶೇರ್ ಮಾಡಿದ್ದೀನಿ. ಹಾಗೆಯೇ ಬಾಲ ಮುತ್ತೈದರನ್ನು ಕರೆಸ್ಬಿಟ್ಟು ಯಾವ ರೀತಿಯಾಗಿ ಪೂಜೆಗಳನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ನವರಾತ್ರಿಯಲ್ಲಿ ಸಾಮಾನ್ಯವಾಗಿ 9 ದಿನಗಳ ಕಾಲ ಕೆಲವರು ಪಾರಾಯಣಗಳನ್ನು ಮಾಡಿಸ್ತಾರೆ. ಹಾಗೆ ದೇವಸ್ಥಾನಗಳಲ್ಲೂ ಕೂಡ ಪಾರಾಯಣಗಳ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಅದರ ಜೊತೆಗೆ ಬನ್ನಿ ಮಹಾಕಾಳಿ ಪೂಜೆಯನ್ನು ಕೂಡ ಮಾಡಲಾಗುತ್ತೆ. ಕೆಲವೊಂದು ಕಡೆ ನಾವು ಕಾರ್ಯಕ್ರಮಗಳಲ್ಲಿ ನೋಡಿರಬಹುದು, ನವದುರ್ಗಿಯರ ಒಂದು ಅವತಾರವನ್ನು 9 ಜನ ಮಹಿಳೆಯರು ಅಲಂಕರಿಸ್ಕೊಂಡ್ಬಿಟ್ಟು ಅವರ ಒಂದು ಪದ್ಧತಿಗಳ ಪ್ರಕಾರ ಅವರ ಒಂದು ರೀತಿ ರಿವಾಜುಗಳನ್ನು ಪ್ರದರ್ಶನದ ಮೂಲಕನೂ ಕೂಡ ತೋರಿಸಿರುವಂಥ ಕಾರ್ಯಕ್ರಮಗಳನ್ನು ನೋಡಿರ್ತೀವಿ. ಆದರೆ ಇಲ್ಲಿ ಬಾಲ ಮುತ್ತೈದರನ್ನ ಕರೆಸ್ಬಿಟ್ಟು ಅವರಿಗೆ ನವದುರ್ಗಿಯ ಅವತಾರಗಳನ್ನು ಒಂದು ಅವರ ಮೇಲೆ ಆವಾಹನ ಮಾಡೋ ಥರ ಅಥವಾ ಅವರಲ್ಲಿ ನವದುರ್ಗಿಯರನ್ನು ಕಾಣೋ ರೀತಿ ಬಿಂಬಿಸ್ಬಿಟ್ಟು ಪೂಜೆಗಳನ್ನು ಸಲ್ಲಿಸೋ ಪದ್ಧತಿ ಕೂಡ ಕೆಲವು ಕಡೆ ಇರುತ್ತೆ. ನಾನು ಈ ಒಂದು ಪದ್ಧತಿಯನ್ನು ನೋಡಿದ್ದು ಎಲ್ಲಿ ಅಂದರೆ ನಮ್ಮ ಊರಲ್ಲಿ. ನಮ್ಮ ಎದುರುಗಡೆ ಮನೆಯವರು ದೇವಿಯ ಪಾರಾಯಣವನ್ನು ಮಾಡ್ತಾರೆ ಪ್ರತಿ ವರ್ಷ ಅಂತ ಶೇರ್ ಮಾಡಿದ್ದೀನಿ ನಾನು ಹಿಂದಿನ ವಿಡಿಯೋದಲ್ಲಿ. ಸೊ ಅವರು ಇದರ ಬಗ್ಗೆ ಅವರು ಮನೆಯಲ್ಲಿ ಮಾಡಿದಾಗ ನಾನು ನೀಟಾಗಿ ನೋಡಿದ್ದು. ಅದಕ್ಕೆ ರೀಸನ್ನು ನಮ್ಮ ಮೈದನ ಮಗಳು ಚಿಕ್ಕ ಪಾಪು ಇದೆ, ಅವಳನ್ನು ಕರ್ಕೊಂಡು ಹೋಗ್ಬಿಟ್ಟು ಕೂಡ ಅವಳಿಗೂ ಕೂಡ ಬಾಲ ಮುತ್ತೈದರು ಅಂದರೆ ನವದುರ್ಗಿಯರ ಒಂದು ಅವತಾರವನ್ನು ಮಾಡಿಸ್ಬಿಟ್ಟು ಅವಳ ಜೊತೆಗೆ ಇನ್ನೂ ಉಳಿದಂಥ 8 ಜನ ಮಕ್ಕಳನ್ನು ಕೂಡ ಕರೆಸ್ಕೊಂಡ್ಬಿಟ್ಟು ಅವರ ಮನೆಯಲ್ಲಿ ಅವರಿಗೆ ಸಿಹಿ ತಿನಿಸುಗಳನ್ನು ತಿನ್ನಿಸಿ ಅವರಿಗೆ ಪೂಜೆ ಸಲ್ಲಿಸಿಬಿಟ್ಟು ಅವರನ್ನು ಖುಷಿಪಡಿಸಿ ಕಳಿಸುವಂಥ ಪದ್ಧತಿಯನ್ನು ನಾನು ಅವ್ರ ಮನೆಯಲ್ಲಿ ನೋಡಿದ್ದು. ಡಿಫರೆಂಟ್ ಅನ್ನಿಸ್ತು, ಹಾಗೆಯೇ ಖುಷಿ ಅನ್ನಿಸ್ತು. ಆ ಒಂದು ಪೂಜೆ ಮಾಡಿದಾಗ ಆ ಮಕ್ಕಳ ಮುಖದಲ್ಲಿ ಕಾಣಿಸುತ್ತಲ್ಲ ಖುಷಿ, ಅದನ್ನು ನೋಡೋದಕ್ಕೆ ಒಂದು ಚಂದ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಆ ಮಕ್ಕಳುಗಳು ಪ್ರತಿಕ್ರಿಯೆ ಕೊಡ್ತಾಯಿದ್ರು. ಈ ಬಾಲ ಮುತ್ತೈದರನ್ನು ನವದುರ್ಗಿಯರಾಗಿ ಮಾಡೋ ಕೆಲವು ಕಡೆ ಪದ್ಧತಿ ಹೇಗೆ ಅಂದರೆ, 8ನೇ ಅಧ್ಯಾಯ ಏನು ಮಾಡ್ತಾರಲ್ವ, ಪಾರಾಯಣದ 8ನೇ ಅಧ್ಯಾಯದ ದಿನ ಕೂಡ ಈ ಒಂದು ಪದ್ಧತಿಯನ್ನು ಆಚರಣೆ ಮಾಡ್ತಾರಂತೆ. ಆದರೆ ನಮ್ಮ ಊರಲ್ಲಿ ಯಾವ ದಿನ ಈ ಒಂದು ಆಚರಣೆ ಮಾಡಲಾಗುತ್ತೆ ಅಂದರೆ, ನವರಾತ್ರಿಯ ಅಂದರೆ 9 ದಿನದ ಕಾಲ ಏನು ಬರುತ್ತಲ್ವ, 9ನೇ ದಿನ ಈ ಒಂದು ಪದ್ಧತಿಯನ್ನು ಮಾಡ್ತಾರೆ. ಕೆಲವರು ಏನು ಮಾಡ್ತಾರೆ, ಅವರ ಶಕ್ತಿಗನುಸಾರವಾಗಿ ಅವರಿಗೆ ಉಡುಗೊರೆಗಳನ್ನು ತಂದುಬಿಟ್ಟು ಕೊಡಲಾಗುತ್ತೆ. ಇನ್ನೂ ಆಗದೇ ಇದ್ದರೆ ಜಸ್ಟು ಸಿಹಿಯನ್ನು ಮಾತ್ರ ಅಡುಗೆಯನ್ನು ಮಾಡಿಬಿಟ್ಟು ಆ ಮಕ್ಕಳುಗಳಿಗೆ ಅವ್ರ ಮನೇಲೇ ಅಲಂಕಾರ ಮಾಡ್ಕೊಂಡು ಬನ್ನಿ ಅಂತ ಕೂಡ ಹೇಳಿ ಕರೆಸಿ ಮಾಡೋ ಒಂದು ಪದ್ಧತಿನೂ ಕೂಡ ಇರುತ್ತೆ. ಆದರೆ ಇವರು ನಮ್ಮೂರಲ್ಲಿರೋರು ಏನು ಮಾಡ್ತಾರಪ್ಪ ಅಂದರೆ, ಅಷ್ಟು ಜನ ಮಕ್ಕಳುಗಳಿಗೆ 9 ಜನ ಮಕ್ಕಳುಗಳು ಕೂಡ ಸೀರೆಯನ್ನು ತಗೊಂಬರ್ತಾರೆ. ಆಮೇಲೆ ಸಣ್ಣ ಸಣ್ಣ ಅದ್ರ ಜೊತೆ ಉಡುಗೊರೆಗಳನ್ನು ತೊಗೊಂಬಂದು ಮೊದಲನೇ ದಿನ ಅವ್ರ ತಾಯಿ ಕೈಯಲ್ಲಿ ಕೊಟ್ಟು ಮಕ್ಕಳನ್ನು ಅಲಂಕಾರ ಮಾಡಿ ಸೀರೆ ಉಡಿಸ್ಬಿಟ್ಟು ಅಲಂಕಾರ ಮಾಡಿ ಕರ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸಿರ್ತಾರೆ. ಆ 9ನೇ ದಿನ ಆ ತಾಯಂದರು ಮಕ್ಕಳುಗಳಿಗೆಲ್ಲ ಸೀರೆಯನ್ನು ಉಡಿಸ್ಬಿಟ್ಟು ಅಷ್ಟು ಜನ ಮಕ್ಕಳುಗಳನ್ನು ಅವ್ರ ಮನೆಗೆ ಕರ್ಕೊಂಡು ಬರೋ ಪದ್ಧತಿ ಕೂಡ ನಾನು ನಮ್ಮ ಊರಲ್ಲಿ ನೋಡಿದ್ದು.
ಆ ನಂತರ ಆ ಮಕ್ಕಳುಗಳೆಲ್ಲ ಬಂದಿರ್ತಾವಲ್ವ, ಖುಷಿ ಖುಷಿಯಾಗಿ ಕೂತ್ಕೊಂಡು, ಅಂದರೆ ಆ ಮಕ್ಕಳುಗಳು ಸಣ್ಣ ಪುಟ್ಟ ಮಕ್ಕಳಿರ್ತವೆ, ಅವಕ್ಕೆ ಸ್ಯಾರಿ ಉಡ್ಸಿರೋದೇ ಒಂದು ಸಂಭ್ರಮ ಅನ್ನಿಸ್ತಾ ಇರುತ್ತೆ. ಆಮೇಲೆ ಅವರಿಗೆ ಜಡೆಗಳನ್ನು ಹಾಕ್ಬಿಟ್ಟು ಅಲಂಕಾರ ಮಾಡಿ ಕೂರಿಸಿರ್ತಾರಲ್ವ, ಆ ಮುಖಗಳಲ್ಲಿ ಕಾಣುವಂತಹ ಆನಂದ, ಸಂತೋಷ ಏನಿರುತ್ತಲ್ಲ, ಅದೇ ಸಂತುಷ್ಟ ಭಾವನೆ ಅಂತ ಹೇಳ್ತಾರೆ. ನಾನು ಅಮ್ಮನ ಕೇಳಿದೆ, ಮಂಜಮ್ಮನ, ಸೊ ಅವರೇ ಅವ್ರ ಮನೇಲೇ ಮಾಡೋದಲ್ವ ಈ ಪ್ರೋಗ್ರಾಮು, ಹಾಗಾಗಿ ಕೇಳಿದಾಗ ಅವ್ರು ಹೇಳಿದರು, ಈ ಬಾಲ ಮುತ್ತೈದೆಯರಿಗೆ ಯಾಕೆ ಮಾಡಬೇಕು ಅಮ್ಮ, ಆಮೇಲೆ ಈಗ ನವದುರ್ಗಿಯರ ಅವತಾರವನ್ನು ಇವರಲ್ಲಿ ಯಾಕೆ ಕಾಣಬೇಕು ಅಂದಾಗ ಅವರು ಉದಾಹರಣೆ ಹೇಳಿದರು. ಆ ಮಕ್ಕಳಲ್ಲಿ ಬರುತ್ತಲ್ಲ ಮಂದಹಾಸ, ಅದೇ ನಮಗೆ ಆಶೀರ್ವಾದ ಇದ್ದಂಗೆ. ಅವರ ಒಂದು ಸಂತುಷ್ಟ ಮನೋಭಾವನೆಯಿಂದ ಮನೆಯಲ್ಲಿ ಬಂದು ನಮ್ಮ ಮನೆ ಒಳಗಡೆ ಪಾದವನ್ನು ಇರಿಸಿ ಊಟ ಮಾಡಿಕೊಂಡು ಖುಷಿ ಖುಷಿಯಾಗಿ ಹೋಗ್ತಾರಲ್ವ, ಅದು ನಮ್ಮೆಲ್ಲರಿಗೂ ಕೂಡ, ಅಂದರೆ ಮನೆ ಮಂದಿಗೆಲ್ಲ ಶ್ರೇಯಸ್ಸು ಇದ್ದ ಹಾಗೆ ಅಂತ ಅವರು ಹೇಳಿದರು. ಅದು ನಿಜ ಕೂಡ ಅನ್ನಿಸ್ತು. ಮಕ್ಕಳಲ್ವ, ಮುಗ್ಧರಾಗಿರ್ತಾರೆ, ನಿಷ್ಕಲ್ಮಶ ಭಾವನೆಯಿಂದ ಕೂಡಿರ್ತಾರೆ ಮಕ್ಕಳುಗಳು. ಅವರು ಏನೇ ಮಾಡಿದರೂ ಕೂಡ ಅದು ತೃಪ್ತಿದಾಯಕವಾಗಿ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಮಹತ್ವ ಈ ಮಕ್ಕಳ, ಅಂದರೆ ಬಾಲ ಮುತ್ತೈದ ಅಂತ ಹೆಂಗೆ ಕರೆಸ್ತೀವಲ್ವ, ಈ ಮಕ್ಕಳುಗಳಿಗೆ ಇರುತ್ತೆ ಅಂತ ಒಂದು ನಂಬಿಕೆ ಮತ್ತು ಪ್ರತೀತಿ ಇದೆ. ನಾನು ಹೀಗೆ ಸುಮ್ಮನೆ ಕೇಳಿದೆ ಅವ್ರಿಗೆ, ಈ ಥರ ದಿನನೇ ಮಾಡಬೇಕಾ ಹೇಗೆ ಅಂತ ಕೇಳಿದಾಗ, ನಾನು ಹಿಂದೆ ಮೊದಲಿಗೆ ಹೇಳಿದಾಗೆ ಅವ್ರು ಹೇಳಿದ್ದು, ಇಲ್ಲ, ಕೆಲವರು ಮನೆಗಳಲ್ಲಿ ಪಾರಾಯಣ ಮಾಡುವಾಗ ಅಥವಾ ದೇವಸ್ಥಾನಗಳಲ್ಲಿ ಪಾರಾಯಣ ಮಾಡುವಾಗ 8ನೇ ಅಧ್ಯಾಯ ಏನು ಪಾರಾಯಣ ಮಾಡಿಸ್ತಾರಲ್ವ, ಅವತ್ತಿನ ದಿನವೂ ಕೂಡ ನವದುರ್ಗೆಯರ ಅವತಾರಗಳನ್ನು ಕರೆಸ್ಬಿಟ್ಟು ಈ ಥರ ಸೇವೆಯನ್ನು ಸಲ್ಲಿಸ್ತಾರೆ ಕೆಲವರು. ಆದರೆ ನಾವು ಆಯುಧ ಪೂಜೆ ದಿನ ಅಥವಾ 9ನೇ ದಿನ ಅಂತ ಹೇಳಿ ಕರಿತೀವಲ್ವ, ಅವತ್ತಿನ ದಿನ ಈ ಪದ್ಧತಿಯನ್ನು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಾವು ನವರಾತ್ರಿಯ 9 ದಿನಗಳ ಕಾಲ ಏನು ಮಾಡ್ತೀವಲ್ವ, ಕೊನೆ ದಿನ 9ನೇ ದಿನ ಈ ಒಂದು ಪದ್ಧತಿಯನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದರು. ಈ ಒಂದು ಪದ್ಧತಿಯನ್ನು ನೋಡಿದಾಗ ಖುಷಿ ಅನಿಸುತ್ತೆ. ಆ ಮಕ್ಕಳಲ್ಲಿ ಸ್ಪೆಷಲಿ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳು ಬರ್ತವೆ. ಈವನ್ ನಮ್ಮನೆ ಪಾಪು ಕೂಡ ತುಂಬ ಚಿಕ್ಕಳಿದ್ದಾಳೆ, ಅವಳಲ್ಲಿ ಕಾಣುವಂಥ ಒಂದು ಮಂದಹಾಸ ಇರುತ್ತಲ್ಲ, ಎಲ್ಲರಿಗೂ ಕೂಡ ಮನೆ ಮಂದಿಗೆಲ್ಲ ನಮಗೆ ಖುಷಿ ಅನಿಸುತ್ತೆ ನೋಡಿದಾಗ. ತುಂಬ ಬ್ಲೆಸ್ಸಿಂಗ್ ಇರುತ್ತೆ. ಆ ಮಕ್ಕಳು ಏನೇ ಮಾಡಿದರೂ ಕೂಡ ತುಂಬ ಹೃದಯದಿಂದ ಅದು ನಮಗೆ ತಲುಪುತ್ತೆ ಅಂತ ಒಂದು ನಂಬಿಕೆಯನ್ನು ನಾವು ಕಾಣ್ಬೋದು. ದೇವರುಗಳನ್ನು ನಾವು ಸಾಮಾನ್ಯವಾಗಿ ಮಕ್ಕಳಿಗೆ ಹೋಲಿಸ್ತಾ ಇರ್ತೀವಿ, ಅಥವಾ ಮಕ್ಕಳುಗಳನ್ನು ನಾವು ದೇವರ ಸಮಾನ ಅಂತ ಕೂಡ ಕೆಲವು ಸಾರಿ ಹೇಳೋದನ್ನು, ಹಿರಿಯರು ಹೇಳೋದನ್ನು ಕೇಳಿಸ್ತಿರ್ತೀವಲ್ವ, ಕೇಳ್ಕೊಂಡಿರ್ತೀವಿ. ಅದೇ ರೀತಿಯಾಗಿ ಈ ಒಂದು ಪದ್ಧತಿಗಳನ್ನು ನೋಡಿದಾಗ ಕೂಡ ನನಗೆ ಅದು ನಿಜ ಅಂತಲೂ ಕೂಡ ಅನ್ನಿಸ್ತು. ಸೊ ನಿಮ್ಮ ಸೈಡ್ ಏನಾದರೂ ಈ ಥರ ಪದ್ಧತಿಗಳಿತ್ತು ಅಂದರೆ ಯಾವ ರೀತಿ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಇದೇ ಥರದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching. Take care. Bye.